ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಒಂದು ಬೆಳೆ ಅನಾರೋಗ್ಯಕ್ಕೆ ಈಡಾಗದೆ, ರೋಗಕ್ಕೆ ತುತ್ತಾಗದೆ, ಕೀಟಬಾಧೆಗೆ ತುತ್ತಾಗದೆ ಒಬ್ಬ ರೈತನ ಕೈಗೆ ಉತ್ತಮ ಇಳುವರಿ ನೀಡಬೇಕು ಬೆಳೆ ಅಂತ ಅಂದರೆ ಯಾವೆಲ್ಲ ಪೋಷಕಾಂಶಗಳನ್ನು ನೀಡಬೇಕು, ಯಾವ ಪ್ರಮಾಣದಲ್ಲಿ ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು ಒಬ್ಬ ರೈತ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋದಲ್ಲಿ ಪೋಷಕಾಂಶಗಳನ್ನು ಯಾಕೆ ಕೊಡಬೇಕು, ಪೋಷಕಾಂಶಗಳನ್ನು ಕೊಟ್ಟರೆ ಬೆಳೆಯಲ್ಲಿ ಆಗುವ ಬದಲಾವಣೆ ಎಂಥದ್ದು, ಇನ್ನು ಕೊಡದೇ ಇದ್ದರೆ ಬೆಳೆಗೆ ಮತ್ತು ನಮ್ಮ ರೈತರಿಗೆ ಆಗುವಂಥ ಹಾನಿ ಏನು, ಈ ಎಲ್ಲದರ ಕುರಿತಾಗಿ ಇಂಚಿಂಚು ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವೇನು ಮಾಡಬೇಕು, ವಿಡಿಯೋನ ಅಂತ್ಯದವರೆಗೂ ನೋಡಬೇಕು. ಆಗ ನಿಮಗೆ ಸಂಕ್ಷಿಪ್ತವಾದಂಥ ಮಾಹಿತಿ ಅರ್ಥವಾಗುತ್ತೆ. ರೈತ ಬಾಂಧವರೇ, ಪೋಷಕಾಂಶಗಳನ್ನು ಕೊಡುವ ಮುನ್ನ, ಬೀಜ ಬಿತ್ತನೆ ಮಾಡೋಕಿನ್ನ ಮುನ್ನ ರೈತರು ಮಾಡಬೇಕಾಗಿರುವಂಥ ಅತ್ಯಮೂಲ್ಯವಾದಂಥ ಕೆಲಸ, ಪ್ರಮುಖವಾದ ಕೆಲಸ ಅಂತ ಅಂದರೆ ಏನು ಅಂತ ಅಂದರೆ ಮಣ್ಣಿನ ಪರೀಕ್ಷೆ. ಮಣ್ಣಿನ ಪರೀಕ್ಷೆಯನ್ನು ನಮ್ಮ ರೈತರು ಮಾಡಿಸ್ಬಿಟ್ರು ಅಂತ ಅಂದರೆ ಕೃಷಿಯಲ್ಲಿ ನಮ್ಮ ರೈತರು ಅರ್ಧ ಯಶಸ್ವಿ ಆದಂಗೆ. ಯಾಕಂದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಮಣ್ಣಿನಲ್ಲಿ ಪೋಷಕಾಂಶಗಳಿರುತ್ತೆ. ಹಾಗಾದ್ರೆ ನಿಮ್ಮ ತೋಟದಲ್ಲಿ ಯಾವೆಲ್ಲ ಪೋಷಕಾಂಶಗಳು ಇವೆ, ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ಮಣ್ಣಿನ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಅದರ ಅನುಸಾರವಾಗಿ ನೀವು ನಂತರ ಪೋಷಕಾಂಶಗಳನ್ನ ನೀಡ್ಬೋದು. ಹಾಗಾಗಿ ಮಣ್ಣಿನ ಪರೀಕ್ಷೆ ಅತ್ಯವಶ್ಯಕ ಅಲ್ವಾ ರೈತ ಬಾಂಧವರೇ? ಈಗ ವಿಡಿಯೋದಲ್ಲಿ ಪ್ರಧಾನ ಪೋಷಕಾಂಶಗಳ ಬಗ್ಗೆ ನೋಡ್ತಾ ಹೋಗೋಣ. ಪ್ರಧಾನ ಪೋಷಕಾಂಶಗಳಲ್ಲಿ ಸಾರಜನಕ. ಸಾರಜನಕ ಅಂದ್ರೆ ನಮ್ಮ ರೈತರಿಗೆ ಅಷ್ಟು ಬೇಗ ಗೊತ್ತಾಗಲ್ಲ. ಇದನ್ನ ನಾವು ಯೂರಿಯಾ ಅಂತ ಕರೆಯೋಣ. ಹೌದು, ತಟ್ಟಂತ ರೈತರಿಗೆ ನೆನಪಾಗಬೇಕು ಅಂತ ಅಂದ್ರೆ ಯೂರಿಯಾ ಅಂತ ಕರಿಬೇಕು. ಯೂರಿಯಾ ಅಂತ ಅಂದ್ರೆ ಸಾರಜನಕ. ಯೂರಿಯಾ ಮೇಲೆ ನಮ್ಮ ರೈತರಿಗೆ ಬಲು ಪ್ರೀತಿ ಅಲ್ವೇ? ಹಾಗಾಗಿ ನಮ್ಮ ರೈತರಿಗೆ ಯೂರಿಯಾ ಅಂತ ಅಂದ್ರೆ ಥಟ್ ಅಂತ ಅರ್ಥ ಆಗುತ್ತೆ. ಹೌದು ರೈತ ಬಾಂಧವರೇ, ಸಾರಜನಕವನ್ನ ಯೂರಿಯಾ ಅಂತನೂ ಕೂಡ ಕರೆಯಲಾಗುತ್ತೆ. ನೀವು ಇಷ್ಟುದ್ದ ಕ್ಯೂವಲ್ಲಿ ಹೋಗಿ ನಿಂತ್ಕೊಂಡು ತರುವಂತ ಯೂರಿಯಾವನ್ನ ಬೆಳೆಗೆ ಕೊಟ್ಟರೆ ಏನೇನೆಲ್ಲ ಆಗುತ್ತೆ, ಯಾವೆಲ್ಲ ಬದಲಾವಣೆಗಳು ಆಗುತ್ತೆ. ಒಂದು ವೇಳೆ ನೀವು ಯೂರಿಯಾವನ್ನ ಕೊಡದೇ ಇದ್ರೆ ನಿಮ್ಮ ಬೆಳೆಯಲ್ಲಿ ಆಗುವಂಥ ಹಾನಿ ಏನೇನು, ಈ ಎಲ್ಲ ಕುರಿತಾಗಿ ವಿಚಾರವನ್ನ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಒಂದು ಬೆಳೆ ದೈಹಿಕವಾಗಿ ದಷ್ಟಪುಷ್ಟವಾಗಿ ಬೆಳಿಬೇಕು, ಹಚ್ಚ ಹಸಿರಾದ ಎಲೆಗಳನ್ನ ಒಳಗೊಂಡಿರಬೇಕು, ಕಾಂಡ ದಪ್ಪವಾಗಿ ಇರಬೇಕು ಅಂತ ಅಂದ್ರೆ ರೈತರು ಸಾರಜನಕ ಅಂದ್ರೆ ಯೂರಿಯಾವನ್ನ ತಮ್ಮ ಬೆಳೆಗೆ ಕೊಡಲೇಬೇಕು. ಈ ಸಾರಜನಕದಿಂದಾಗಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ಚೆನ್ನಾಗಿ ಆಗಿ ಆಹಾರದ ಉತ್ಪಾದನೆ ಆಗುತ್ತೆ. ಆಗ ರೈತ ಅಂದುಕೊಂಡಿರುವಂಥ ಇಳುವರಿ ರೈತನ ಕೈಗೆ ಸಿಗುತ್ತೆ. ಒಂದು ವೇಳೆ ಏನಾದರೂ ನಮ್ಮ ರೈತರು ಯೂರಿಯಾವನ್ನ ಅಂದ್ರೆ ಸಾರಜನಕವನ್ನ ಸರಿಯಾಗಿ ಪೂರೈಕೆ ಮಾಡಲಿಲ್ಲ ಅಂತ ಅಂದ್ರೆ ಏನಾಗುತ್ತೆ?
ಬೆಳೆ ಉತ್ತಮವಾಗಿ ಇರೋದಿಲ್ಲ, ಹಳದಿ ಬಣ್ಣಕ್ಕೆ ತಿರುಗುತ್ತೆ, ಎಲೆಗಳು ಹಸಿರಾಗಿರೋದಿಲ್ಲ, ರೈತ ಅಂದುಕೊಂಡಿರುವಂಥ ಇಳುವರಿ ಸಿಗೋದಿಲ್ಲ. ಹಾಗಾಗಿ ರೈತ ನಿರೀಕ್ಷೆಯಲ್ಲೇ ಇರ್ತಾನೆ ಹೊರತು ರೈತ ಅಂದುಕೊಂಡಿರುವಂಥ ಇಳುವರಿ ಸಿಗೋದೇ ಇಲ್ಲ. ಇನ್ನು ನಂತರ ರಂಜಕ. ರಂಜಕವನ್ನ ಕೊಟ್ಟರೆ ಯಾವೆಲ್ಲ ಬದಲಾವಣೆಗಳು ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಬೆಳೆಯ ಬೆಳವಣಿಗೆಯಲ್ಲಿ ರಂಜಕದ ಪಾತ್ರ ನೋಡೋದಾದ್ರೆ, ಒಂದು ಬೆಳೆಯ ಬೇರುಗಳು ಅಭಿವೃದ್ಧಿ ಆಗ್ಬೇಕು, ಸಸ್ಯಗಳ ಎಲೆಗಳ ಕಿಣ್ವಗಳ ತಯಾರಿಕೆ ಆಗ್ಬೇಕು. ಅಂದ್ರೆ ನಮ್ಮ ರೈತರು ಏನ್ ಮಾಡ್ಬೇಕು, ರಂಜಕವನ್ನ ಸರಿಯಾದ ಪ್ರಮಾಣದಲ್ಲಿ, ನಿಗದಿತ ಪ್ರಮಾಣದಲ್ಲಿ ರಂಜಕವನ್ನ ಬೆಳೆಗೆ ಪೂರೈಕೆ ಮಾಡ್ಬೇಕು. ಒಂದು ವೇಳೆ ಬೆಳೆಗೆ ರಂಜಕವನ್ನ ಕೊಡದೇ ಇದ್ದಾಗ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸರ್ವೇ ಸಾಮಾನ್ಯವಾಗಿ ರೈತರಿಗೆ ಇದು ಅನುಭವ ಆಗೇ ಆಗಿರುತ್ತೆ. ತಮ್ಮ ತೋಟದಲ್ಲಿ ಏನಾಗುತ್ತೆ, ಹಸಿರಾಗಿರುವಂಥ ಎಲೆಗಳು ಒಂದೊಮ್ಮೆಲೆ ಕಂದು ಮಿಶ್ರಿತ ನೀಲಿ ಬಣ್ಣಕ್ಕೆ ಎಲೆಗಳು ತಿರುಗ್ತಾ ಇದ್ದಾವು ಅಂತ ಅಂದ ತಕ್ಷಣ ನಮ್ಮ ರೈತರು ಏನ್ ಮಾಡ್ತಾರೆ, ಮತ್ತೆ ಹೋಗಿ ಯೂರಿಯಾನೇ ತಗೊಂಬಂದು ಹಾಕ್ತಾ ಇರ್ತಾರೆ. ಆದ್ರೆ ಅಲ್ಲಿ ಕೊರತೆ ಆಗಿರೋದೇನು ರಂಜಕ. ಅಲ್ಲಿ ನಮ್ಮ ರೈತರು ಏನ್ ಮಾಡ್ಬೇಕು, ರಂಜಕದ ಪೂರೈಕೆಯನ್ನ ಮಾಡ್ಬೇಕು. ರಂಜಕದ ಪೂರೈಕೆ ಆದಾಗ ಅಂತಹ ಬದಲಾವಣೆ ಆಗೋದಿಲ್ಲ. ಹಾಗಾಗಿ ರಂಜಕ ಇಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ನಂತರ ಪೊಟ್ಯಾಶ್. ಬೆಳೆ ದಷ್ಟಪುಷ್ಟವಾಗಿರ್ಬೇಕು, ಗಡಸಾಗಿ ಇರಬೇಕು. ಆಗ ಬೆಳೆಗೆ ಯಾವುದೇ ರೀತಿಯಾದಂಥ ಕೀಟಬಾಧೆ, ರೋಗ ಬಾಧೆ ಹತ್ತಿರಕ್ಕೂ ಸುಳಿಯೋದಿಲ್ಲ ಅನ್ನೋದು ನನಗೂ ಗೊತ್ತಿರೋ ವಿಚಾರ, ನಿಮಗೂ ಗೊತ್ತಿರೋ ವಿಚಾರ. ಆದ್ರೆ ಇಂತಹ ಬದಲಾವಣೆ ಆಗಬೇಕು ಅಂದ್ರೆ, ಬೆಳೆ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಯಾವ ಪೋಷಕಾಂಶಗಳನ್ನ ಕೊಡ್ಬೇಕಿಲ್ಲಿ? ಪೊಟ್ಯಾಶ್ ಪೋಷಕಾಂಶಗಳನ್ನ ಕೊಡಬೇಕು. ರುಚಿಯಾಗಿರ್ಬೇಕು ಅಂದ್ರೆ ತರಕಾರಿ ಆಗ್ಲಿ, ಬೀಜಗಳಾಗಿರ್ಲಿ, ಇಳುವರಿ ಒಟ್ಟಿನಲ್ಲಿ ರುಚಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಪೊಟ್ಯಾಶ್ ಅಂಶ ಚೆನ್ನಾಗಿರ್ಬೇಕು, ವಾಸನೆ ಚೆನ್ನಾಗಿರ್ಬೇಕು, ಆಕರ್ಷಿತವಾಗಿರ್ಬೇಕು, ಒಂದೊಳ್ಳೆ ಉತ್ತಮವಾದಂಥ ಬಣ್ಣ ಹೊಂದಿರಬೇಕು ಬೆಳೆ ಅಂತ ಅಂದ್ರೆ ಪೊಟ್ಯಾಶ್ನ ನಿರ್ವಹಣೆ ಚೆನ್ನಾಗಿ ಮಾಡಬೇಕು ನಮ್ಮ ರೈತರು. ಇನ್ನು ನಮ್ಮ ರೈತರು ಪೊಟ್ಯಾಶ್ನ ಕೊಡದೇ ಇದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಬೆಳೆ ತನ್ನ ಗಡಸುತನವನ್ನ ಕಳ್ಕೊಳ್ಳುತ್ತೆ, ಕುಗ್ಗುತ್ತೆ ಬೆಳೆ. ನಂತರ ಕೀಟಬಾಧೆ, ರೋಗ ಬಾಧೆಗೆ ಆರಾಮಾಗಿ ಸಲೀಸಾಗಿ ತುತ್ತಾಗ್ಬಿಡತ್ತೆ. ಅವಾಗ ನಮ್ಮ ರೈತರು 108 ಸ್ಪ್ರೇಗಳನ್ನ ಹೊಡಿತಾ ಹೊಡಿತಾ ಸಾಕಷ್ಟು ರೀತಿಯಾದಂಥ ಬಂಡವಾಳ ಹಾಕ್ತಾನೆ ಇರ್ತಾನೆ. ಅದರ ನಂತರ ಇಳುವರಿ ನಮ್ಮ ರೈತನಿಗೆ ಸಿಗೋದೇ ಇಲ್ಲ, ಮತ್ತೆ ನಮ್ಮ ರೈತ ಲಾಸ್ಗೆ ಈಡಾಗ್ತಾನೆ. ಈಗ ಲಘು ಪೋಷಕಾಂಶಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸುಣ್ಣ. ಸುಣ್ಣ ಏನು ಮಾಡುತ್ತೆ ಬೆಳೆಗಳಿಗೆ ಅಂತ ಅಂದ್ರೆ, ಸುಣ್ಣ ಅಂತಂದ್ರೆ ಮೊದಲನೇದಾಗಿ ಇದನ್ನ ಇಂಗ್ಲಿಷ್ನಲ್ಲಿ ಕ್ಯಾಲ್ಶಿಯಂ ಅಂತ ಕರೀತಾರೆ. ಬೆಳೆಗೆ ಗಡಸುತನ ಕೊಡುತ್ತೆ, ಇಳುವರಿ ಚೆನ್ನಾಗಿ ಬರಬೇಕು, ಅನುಕೂಲಕರವಾಗಿ ಬರಬೇಕು ಒಂದು ಇಳುವರಿ ಅಂತ ಅಂದ್ರೆ ಅಲ್ಲಿ ಸುಣ್ಣದ ಪಾತ್ರ ಕೂಡ ಪ್ರಮುಖವಾಗಿರುತ್ತೆ. ಸುಣ್ಣ ಎಂದ್ರೆ ಇದೊಂದು ಸಸ್ಯದ ಭಾಗದ ಅವಿಭಾಜ್ಯ ಅಂಗ. ಸಸ್ಯದ ಹೊರಪದರು ಈ ಸುಣ್ಣದಿಂದಲೇ ಗಟ್ಟಿಯಾಗಿರುತ್ತೆ. ನಿಮ್ಗೆ ಇನ್ನೊಂದು ಸರಳವಾಗಿ ಅರ್ಥ ಮಾಡಬೇಕು ಅಂತಂದ್ರೆ, ಒಂದು ಎಲೆ ಇರುತ್ತಲ್ಲ, ಆ ಎಲೆಯ ಹೊರಪದರು ಇರುತ್ತಲ್ಲ, ಅದು ಗಟ್ಟಿಯಾಗಿರುತ್ತೆ. ಆ ಗಟ್ಟಿಯಾಗಿರಬೇಕು ಅಂತ ಅಂದ್ರೆ ಅಲ್ಲಿ ಸುಣ್ಣದ ಪ್ರಮಾಣ ಇರಬೇಕಾಗತ್ತೆ. ಹಾಗಾಗಿ ಸುಣ್ಣದ ಕೊರತೆಯಾಗದಂತೆ ನಮ್ಮ ರೈತರು ನೋಡ್ಕೊಳ್ಬೇಕಾಗತ್ತೆ, ತಮ್ಮ ಎಲೆಗಳು, ತಮ್ಮ ಬೆಳೆ ಗಟ್ಟಿಯಾಗಿರಬೇಕು ಅಂತ ಅಂದ್ರೆ. ಇನ್ನು ನಂತರ ಮೆಗ್ನೀಷಿಯಂನ ಪಾತ್ರ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಮೆಗ್ನೀಷಿಯಂ ಪತ್ರ ಹರಿತ್ತಿನ ಒಂದು ಭಾಗ.
ಪತ್ರ ಹರಿತಿನಿಂದ ದ್ಯುತಿ ಸಂಶ್ಲೇಷಣ ಕ್ರಿಯೆ ಚೆನ್ನಾಗಾಗತ್ತೆ, ಅನುಕೂಲಕರವಾಗಿರುತ್ತೆ. ದ್ಯುತಿ ಸಂಶ್ಲೇಷಣ ಕ್ರಿಯೆ ಚೆನ್ನಾಗಿದ್ರೆ ಏನಾಗುತ್ತೆ, ನಮ್ಮ ಬೆಳೆಯಲ್ಲಿ ಹೆಚ್ಚಿನ ಆಹಾರ ನಿರ್ಮಾಣ ಆಗಿ ಮತ್ತು ಸಾಗಾಣಿಕೆ ನೆರವಾಗುತ್ತೆ. ಹಾಗಾಗಿ ಮೆಗ್ನೀಷಿಯಂನ ಸರಿಯಾಗಿ ಪೂರೈಕೆ ಮಾಡಬೇಕಾಗತ್ತೆ ನಮ್ಮ ಬೆಳೆಗಳಿಗೆ. ಒಂದು ವೇಳೆ ಮೆಗ್ನೀಷಿಯಂ ಪೂರೈಕೆ ಸರಿಯಾಗಿ ಆಗಲಿಲ್ಲ ಅಂತಂದ್ರೆ ಏನಾಗುತ್ತೆ, ಪತ್ರ ಹರಿತಿನ ಕ್ರಿಯೆ ಸರಿಯಾಗಿ ಆಗೋದಿಲ್ಲ, ಆಹಾರದ ಉತ್ಪಾದನೆ ಕೂಡ ಸರಿಯಾಗಿ ಆಗೋದಿಲ್ಲ, ನಂತರ ಇಳುವರಿ ಕೂಡ ಚೆನ್ನಾಗಿ ಬರೋದಿಲ್ಲ. ಇನ್ನು ನಂತರ ಗಂಧಕ. ಗಂಧಕದ ಪಾತ್ರ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಸಸ್ಯಗಳ ಬೇರಿನ ಬೆಳವಣಿಗೆಗೆ ಮತ್ತು ಬೀಜಗಳ ಬೆಳವಣಿಗೆಗೆ, ಹಾಗೆ ನಮ್ಮ ಬೀಜದಲ್ಲಿ ಎಣ್ಣೆ ಅಂಶ ತುಂಬಿಕೊಳ್ಬೇಕು ಅಂತ ಅಂದ್ರೆ ಅಲ್ಲಿ ಗಂಧಕ ಸಹಾಯಕಾರಿಯಾಗಿರುತ್ತೆ. ಹೌದು, ಗಂಧಕ ಸರಿಯಾದ ಪ್ರಮಾಣದಲ್ಲಿ ದೊರೆತರೆ ಬೀಜಗಳು ಮೈತುಂಬಿಕೊಳ್ಳುತ್ತೆ ಮತ್ತು ಎಣ್ಣೆ ಅಂಶ ಅಲ್ಲಿ ಹೆಚ್ಚಾಗಿರುತ್ತೆ. ಗಂಧಕದ ಏನಾದರೂ ನೀವು ಕೊರತೆ ಮಾಡಿಬಿಟ್ರಿ ಅಂತ ಅಂದ್ರೆ ಅಲ್ಲಿ ಬೀಜಗಳು ಜೊಳ್ಳಾಗ್ಬಿಡತ್ತೆ. ಗಟ್ಟಿಯಾಗಿರಬೇಕು, ಮೈತುಂಬಿಕೊಂಡಿರುವಂಥ ಬೀಜಗಳು ಬೇಕು ಅಂತಂದ್ರೆ ಗಂಧಕದ ಪ್ರಮಾಣವನ್ನ ನೀವು ಸರಿಯಾಗಿ ಪೂರೈಕೆಯನ್ನ ಮಾಡಬೇಕಾಗತ್ತೆ. ಇನ್ನು ನಂತರ ಸೂಕ್ಷ್ಮ ಪೋಷಕಾಂಶಗಳನ್ನ ನೋಡ್ತಾ ಹೋಗೋಣ. ಸೂಕ್ಷ್ಮ ಪೋಷಕಾಂಶದಲ್ಲಿ ಕಬ್ಬಿಣ ಬೆಳೆಗಳಿಗೆ ಹಸಿರು ಬಣ್ಣವನ್ನ ಕೊಡುತ್ತೆ, ಹಸಿರು ಬಣ್ಣ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇಲ್ಲಿ ಕಬ್ಬಿಣದ ಕೊರತೆ ಏನಾದರೂ ಆಗ್ಬಿಟ್ರೆ ಏನಾಗುತ್ತೆ ಅಂದ್ರೆ, ನೀವು ಕೂಡ ಸರ್ವೇ ಸಾಮಾನ್ಯವಾಗಿ ಈ ಲಕ್ಷಣವನ್ನ ನಿಮ್ಮ ತೋಟದಲ್ಲಿ ನೋಡಿರ್ತೀರ. ಎಲೆಗಳು ಏನಾಗ್ಬಿಡತ್ತೆ, ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಆದ್ರೆ ಎಲೆಗಳ ನರಗಳಿರುತ್ತಲ್ಲ, ಆ ನರಗಳು ಮಾತ್ರ ಹಸಿರು ಬಣ್ಣವಾಗಿರುತ್ತೆ. ಈ ಬದಲಾವಣೆಯನ್ನ ನಿಮ್ಮ ತೋಟದಲ್ಲಿ ನೋಡಿರ್ತೀರ. ಈ ಬದಲಾವಣೆ ನಿಮ್ಮ ತೋಟದಲ್ಲಿ ಆದ್ರೆ ನೀವೇನ್ ಮಾಡಬೇಕು, ಆಗ ಕಬ್ಬಿಣದ ಅಂಶವನ್ನ ಪೂರೈಕೆ ಮಾಡಬೇಕಾಗತ್ತೆ. ಆಗ ಇಂತಹ ಪ್ರಾಬ್ಲಮ್, ಇಂತಹ ಸಮಸ್ಯೆ ಏನಾಗತ್ತೆ, ದೂರ ಆಗತ್ತೆ. ಇನ್ನು ಸತು, ಮ್ಯಾಗ್ನೀಸಿಯಂ, ತಾಮ್ರ ಇದ್ರ ಬಗ್ಗೆ ನೋಡೋದಾದ್ರೆ ಈ ಮೂರು ನಮ್ಮ ಸಸ್ಯಗಳ ಕಿಣ್ವಗಳ ತಯಾರಿಕೆಗೆ ಮತ್ತು ಆಹಾರದ ನಿರ್ಮಾಣಕ್ಕೆ ಮತ್ತು ಆಹಾರದ ಸಾಗಾಣಿಕೆಗೆ ಅತಿ ಮುಖ್ಯವಾದಂತಹ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ಈ ಸತು, ಮ್ಯಾಗ್ನೀಸ್, ತಾಮ್ರವನ್ನ ನಮ್ಮ ತೋಟದಲ್ಲಿ ನಮ್ಮ ಬೆಳೆಗಳಿಗೆ ನಿಗದಿತ ಪ್ರಮಾಣದಲ್ಲಿ ಪೂರೈಕೆ ಮಾಡಬೇಕಾಗತ್ತೆ. ಇನ್ನು ನಂತರದ ಪೋಷಕಾಂಶ ಬೋರಾನ್. ಬೋರಾನ್ ಸಸ್ಯಗಳ ಸಂತಾನೋತ್ಪತ್ತಿ ಭಾಗಗಳ ಬೆಳವಣಿಗೆಯಲ್ಲಿ ಅತಿ ಮುಖ್ಯವಾದಂಥ ಪಾತ್ರವನ್ನ ವಹಿಸುತ್ತೆ. ಹೌದು, ಬೋರಾನ್ ಕೊರತೆಯಿಂದಾಗಿ ಸಸ್ಯಗಳ ಸಂತಾನೋತ್ಪತ್ತಿ ಭಾಗ ಅಂದ್ರೆ ಹೂವಿನಲ್ಲಿ ಗಂಡು ಭಾಗ ಮತ್ತು ಹೆಣ್ಣು ಭಾಗ ಇರುತ್ತೆ. ಪರಾಗಸ್ಪರ್ಶ ಕ್ರಿಯೆಯಿಂದಾಗಿ ಹೆಣ್ಣು ಭಾಗ ಗಂಡು ಭಾಗದ ಸಂಪರ್ಕಕ್ಕೆ ಬಂದಾಗ ಅದು ಬೀಜವಾಗಿ ಬೆಳವಣಿಗೆ ಆಗತ್ತೆ. ಆದ್ರೆ ಬೋರಾನ್ ಕೊರತೆ ಇದ್ರೆ ಪರಾಗಸ್ಪರ್ಶ ಕ್ರಿಯೆ ಆಗೋದಿಲ್ಲ. ಆಗ ಪರಾಗಸ್ಪರ್ಶ ಕ್ರಿಯೆ ಆದ್ರೂ ಈ ಗಂಡು ಹೂವಿನ ಭಾಗ ಮತ್ತು ಹೆಣ್ಣು ಹೂವಿನ ಭಾಗ ಸರಿಯಾಗಿ ಬೆಳವಣಿಗೆ ಆಗುವುದಿಲ್ಲ. ಇನ್ನು ನಂತರ ಮಾಲಿಬ್ಡೆನಮ್. ದ್ವಿದಳ ಧಾನ್ಯಗಳ ಬೇರಿನಲ್ಲಿ ಸಣ್ಣ ಸಣ್ಣ ಗಂಟುಗಳು ಇರುತ್ತದೆ. ಎಕ್ಸಾಂಪಲ್ ನೋಡೋದಾದ್ರೆ ಈ ತೊಗರಿ, ಕಡಲೆ ಗಿಡ, ಹೆಸರು ಗಿಡದಲ್ಲಿ ಈ ಗಂಟುಗಳನ್ನ ನಾವು ನೋಡ್ಬೋದು. ಈ ಗಂಟುಗಳ ಕೆಲಸ ಏನ್ ಮಾಡುತ್ತಪ್ಪ ಅನ್ನೋದನ್ನ ನೋಡೋಣ. ಯಾಕೆ ನಮ್ಮ ಈ ಬೇರುಗಳಲ್ಲಿ ಈ ಗಂಟುಗಳ ಅವಶ್ಯಕತೆ ಹೆಚ್ಚಾಗಿದೆ ಅನ್ನೋದನ್ನ ನೋಡೋಣ.
ಗಂಟುಗಳು ಏನು ಮಾಡತ್ತಂದ್ರೆ ವಾತಾವರಣದಲ್ಲಿ ಇರುವಂಥ ಸಾರಜನಕ ಇದೆಯಲ್ಲ, ಅದನ್ನು ಸ್ಥಿರೀಕರಿಸುವಂಥ ಕೆಲಸವನ್ನ ಯಾರು ಮಾಡ್ತಾರೆ ಅಂತ ಅಂದರೆ ಈ ಮಾಲಿಬ್ಡಿನಮ್ ಅಂದರೆ ದ್ವಿದಳ ಧಾನ್ಯದಲ್ಲಿರುವಂಥ ಬೇರುಗಳು ಮಾಡುತ್ತೆ. ಹಾಗಾಗಿ ನಾವು ಹೋಗಿ ಮೂಟೆ ಮೂಟೆ ಗೊಬ್ಬರ ಯೂರಿಯಾನ ತಗೊಂಬಂದು ನಮ್ಮ ತೋಟಕ್ಕೆ ಹಾಕೋಕ್ಕಿಂತ ಪೂರ್ವದಲ್ಲಿ ನಾವು ಈ ರೀತಿಯಾದಂಥ ಆ ಬೇರುಗಳಲ್ಲಿ ಈ ಗಂಟುಗಳನ್ನು ರಚನೆ ಮಾಡೋದ್ರ ಮೂಲಕ ನಮ್ಮ ಬೆಳೆಗೆ ನೈಸರ್ಗಿಕವಾಗಿಯೂ ಕೂಡ ನಾವು ಸಾರಜನಕವನ್ನು ಪೂರೈಕೆ ಮಾಡಬಹುದು, ಒಂದು ಉತ್ತಮವಾದಂಥ ಇಳುವರಿಯನ್ನು ತೆಗೆದುಕೊಳ್ಬೋದು. ಇನ್ನು ನಂತರ ಕೊನೆಯ ಪೋಷಕಾಂಶ ಅಂತ ಅಂದರೆ ಕ್ಲೋರಿನ್. ಸಸ್ಯಕ್ಕೆ ನೀರಿನ ಅಂಶ ನಿರ್ವಹಣೆಗೆ ಸಹಾಯಕ ಮಾಡುತ್ತೆ. ಎಸ್ ವೀಕ್ಷಕರೇ, ಈ ಎಲ್ಲ ಪೋಷಕಾಂಶಗಳು 16 ಪೋಷಕಾಂಶಗಳು ನಮ್ಮ ಬೆಳೆಗಳಿಗೆ ಅತಿ ಅಮೂಲ್ಯವಾದಂಥದ್ದು. ಯಾವ ಪೋಷಕಾಂಶ ಕಡಿಮೆ ಆದ್ರೂ ಬೆಳೆ ಇಳುವರಿಯಲ್ಲಿ ನಾವು ವಿರಳತೆ, ಕುಂಠಿತವನ್ನು ನೋಡಬಹುದು. ಹಾಗಾಗಿ 16 ಪೋಷಕಾಂಶಗಳನ್ನು ನಾವು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾಗತ್ತೆ. ಅದಕ್ಕಿಂತ ಪೂರ್ವದಲ್ಲಿ ನೀವೇನು ಮಾಡಬೇಕು? ಆಗಲೇ ಹೇಳ್ದಂಗೆ ಮೊದಲನೇದಾಗಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ, ನಂತರ ಪೋಷಕಾಂಶಗಳ ನಿರ್ವಹಣೆಯತ್ತ ಮುಖ ಮಾಡಿ ಒಂದು ಉತ್ತಮವಾದಂಥ ಇಳುವರಿಯನ್ನು ಪಡೆಯಿರಿ ಅಂತ ಹೇಳ್ತಾ, ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉತ್ತಮವಾದಂಥ ವಿಡಿಯೋನ ನಿಮಗೋಸ್ಕರ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.